ನಾನು ಫಾದರ್ ವಿಜಯ್ ಕಿರಣ್ ಅಂತ ಹೇಳಿ ಮದ್ರಾಸ್ ಮೈಲಾಪುರ್ ಡೈಸಸ್ ಅಲ್ಲಿ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸ್ವಂತ ಮನೆ ಕಮ್ಮನಹಳ್ಳಿಲಿದೆ. ಕಮ್ಮನಹಳ್ಳಿ ಪ್ಯಾರಿಶು ನನ್ನ ಸ್ವಂತ ಪ್ಯಾರಿಶು. ಈ ದೇವರ ತಾಯಿಗಳದ್ದು ಸ್ವರೂಪಗಳೆಲ್ಲ ಕಲೆಕ್ಟ್ ಮಾಡಬೇಕು ಅಂತ ತುಂಬಾ ವರ್ಷಗಳಿಂದ ಆಸೆ ಇತ್ತು. ಅದೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ದೇವತಾಯಿಗಳ ಸ್ವರೂಪಗಳೆಲ್ಲ ಶೇಖರಿಸಕ್ಕೆ ಆರಂಭಿಸಿದೆ. ಅದರಲ್ಲಿ ವಿಧ ವಿಧವಾದ ಆ ದೇವ ಮಾತೆಗಳ ಸ್ವರೂಪಗಳು ನನಗೆ ಕಾಣಿಸ್ತು. ಅಲ್ಲಿಗೆ ಎಲ್ಲೆಲ್ಲ ಸಿಗುತ್ತೋ ಅದೆಲ್ಲ ಅದೆಲ್ಲ ಕೊಂಡುಕೊಂಡು ಸೊ ಅದನ್ನ ಶೇಖರ ಶುರು ಮಾಡಿದೆ. ಅದು ಮಾಡ್ತಾ ಇರುವಾಗ ಅದೇ ಒಂಥರ ಹಾಬಿ ತರ ಶುರುವಾಗಿ ಈಗ ಹೆಚ್ಚು ಕಡಿಮೆ ನನ್ನ ಹತ್ರ ಇಪ್ಪ ಇನ್ನೂರು ದೇವಮಾತೆಯ ಸ್ವರೂಪಗಳಿದೆ. ಈ ದೇವಮಾತೆಯ ಸ್ವರೂಪಗಳು ಹೆಚ್ಚು ಕಡಿಮೆ ಆರು ಖಂಡಗಳಿಂದ ಬಂದಿವೆ. ಇದರಲ್ಲಿ ಮೂವತ್ತೆಂಟು ದೇಶಗಳ ದೇವತಾ ಮಾತೆಗಳನ್ನ ಸ್ವರೂಪಗಳು ನನ್ನ ಹತ್ರ ಇದೆ.